ಸಾಕು.
ಸರ್, ಯಾರು ಕಾಣಿಸ್ತಾ ಇಲ್ಲ, ವೈಡನಾಗಿ ಒಂಚೂರು.
ಸರ್, ವೈಲ್ಡ್ ಆಗಿ. ಹಾಂ ಹಾಂ.
ಎಲ್ಲ ಅವರೆಲ್ಲ ಹಿಂದೆ ಅವಪ್ಪ, ಹಿಂದೆ ನಿಜ ಹಿಂದೆ ಓಡ್ತಾರೆ ಬಜಾರ್ ಹಿಂದೆ ಮನೆ ಓಡ್ತಾರೆ.
ಬರುವಂಥ ನೆಕ್ಸ್ಟ್ ಇಯರ್ ಒಂದು ಒಳ್ಳೆ ಅಧಿಕಾರ.
ಹಿಂಗ್ ಮಾಡ, ಹಿಂಗ್ ಮಾಡ, ಹಿಂಗ್ ಮಾಡ. ಮುಂದೆ ಬನ್ನಿ, ಮುಂದೆ. ಸ್ವಲ್ಪ ಹಿಂದೆ ಹೋಗಿ.
ಮೇಡಮ್. ಮೇಡಮ್. ಆಯ್ತು ಸರ್. ಅಣ್ಣ, ಒಂಚೂರು.
ಛಲವಾದಿ ಎಲ್ಲ ಕಣೋ, ಜಲವಾದಿ.
ಮಾಡೋಣ ಮಾಡು ಮಾಡು. ಸರಿ ಇರಪ್ಪ, ಇರೋ ನಾನು ಈಗ ನಾಲ್ಕೈದು ತಗೊಳ್ಳಿ, ಇಟ್ಕೊಳ್ಳಿ. ಹಾ ಹಾ ತಗೊಪ್ಪ ನೀನು ತಿನ್ಸು ಅವ್ರಿಗೆ. ಹೇಗೆ ತಿನ್ನಲ್ವಾ? ಎಷ್ಟು ನಾಲ್ಕೈದು ಜನ ಅವರೇ. ಬರ್ರಿ ಬರ್ರಿ, ದಾರಿ ಬಿಡ್ರ. ಏ
ಬಂದ್ರು ಬಂದ್ರು ಸರ್, ಬಂದ್ರು.
ಹೇಳು, thanks. Happy birthday ಹೇಳು. ಏನು ಓದಿದ್ಯಾ?
ಬನ್ನಿ ಬನ್ನಿ.
ಹೋಲಿ ಅದೃಷ್ಟ ಮಾಡಿದ್ಯಾ, ಹೋಗು. ಪರ್ಮನೆಂಟ್ ಆಯ್ತು ತಾನೆ?
ಗೌರ್ಮೆಂಟ್ ಆಯ್ತು, ನೀವೇ.
ಯಾರು ನಮ್ಮ ಏ ಸ್ವಲ್ಪ ಜನ ನೋಡ್ಕೊ. ಈಗ ಈ ದಿನ ನಮ್ಮ ದೀಪಾಂಜಲಿನಗರ ವಾರ್ಡ್ ಅಧ್ಯಕ್ಷರಾದ ಅರ್ಜುನ್ ರವರ ಹುಟ್ಟುಹಬ್ಬ. ಹುಟ್ಟುಹಬ್ಬ ಅಂದ್ರೆ ಇನ್ನ ಒಂದ್ ವರ್ಷ ಕಳೀತು ಅಂತ ಹೌದಾ? ಇನ್ನು ಅವರು ಚಿಕ್ಕ ವಯಸ್ಸಿನಲ್ಲಿ ಪ್ರಬುದ್ಧಮಾನವಾಗಿ ಮಾಡಿದ್ದಾರೆ. ಅವ್ರಿಗೆ ಇನ್ನು ಒಳ್ಳೇದಾಗ್ಲಿ, ಗೊತ್ತಾಯ್ತೇನಪ್ಪ? ಅವ್ರ ತಂದೆಯವರು ಅಷ್ಟೇ ಕನ್ನಡ ಚಳವಳಿ ಅದು ಇದರಲ್ಲಿ ಓಡಾಡ್ಕೊಂಡು ಇದ್ದಂತವ್ರು. ಇವರು ಅದೇ ಭಾವನೆಗಳಲ್ಲಿ ಅದೇ ರೀತಿ ಎಲ್ಲ ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಸಮಾಜದಲ್ಲಿ ಇರ್ತಕ್ಕಂಥ ಕುಂದುಕೊರತೆಗಳನ್ನ ನೀಗಿಸೋದ್ರಲ್ಲಿ ಮಾಡ್ತಾರೆ. ಭಗವಂತ ಅವರಿಗೆ ಆಯುಷ್ ಆರೋಗ್ಯ ಎಲ್ಲ ಕೊಟ್ಟು ನೆಮ್ಮದಿ ಕೊಟ್ಟು.
Thank you, thank you. ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮದವರು, ಪ್ರೆಸ್ ಆಗ್ಲಿ, ಮೀಡಿಯಾದಾಗ್ಲಿ, ಸೋಷಿಯಲ್ ಮೀಡಿಯಾ ಆಗ್ಲಿ, ಎಲ್ರಿಗೂ ತುಂಬಾ ಹೃದಯದ ಧನ್ಯವಾದಗಳು. ಏನಿವತ್ತು ಹುಟ್ಟುಹಬ್ಬ ಆಚರಿಸ್ತಾ ಇದೀವಿ, ಪುಣ್ಯ ಇದು, ಈ ಒಂದು ಭಾಗ್ಯ ಇದು. ಹೇಳ್ಬೇಕಾದ್ರೆ ಯಾವ ಜನ್ಮದಲ್ಲಿ ಯಾವ ಪುಣ್ಯ ಮಾಡಿದ್ರು ಏನೋ ಗೊತ್ತಿಲ್ಲ. ಜನಗಳ ಪ್ರೀತಿ, ವಿಶ್ವಾಸ, ಆಶೀರ್ವಾದ ನಮ್ಮ ಸದಾ ಇರ್ಲಿ ಭಗವಂತ ಅಂತ ಕೇಳ್ಕೊಳ್ತಾ, ನಮ್ಮ ಏನು ಕೃಷ್ಣಪ್ಪಾಜಿ ಅವರು ಮತ್ತೆ ಪ್ರಿಯಾ ಕೃಷ್ಣ ಅವರು ಮತ್ತೆ ಪ್ರದೀಪ್ ಕೃಷ್ಣ ಅವರು, ಅವರ ಒಂದು ಆಶೀರ್ವಾದ, ಅವರ ಒಂದು ಮಾರ್ಗದರ್ಶನದಲ್ಲಿ ಇಷ್ಟು ವರ್ಷ ಮಾಡ್ಕೊಂಡ್ ಬರ್ತಾ ಇದೀವಿ. ಮುಂದಕ್ಕೂ ಅವರ ಒಂದು ಮಾರ್ಗದರ್ಶನದಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಈ ವಾರ್ಡ್ಗೆ, ಈ ಒಂದು ಕ್ಷೇತ್ರಕ್ಕೆ ಮಾಡ್ಕೊಂಡ್ ಬರ್ತೀವಿ ಅಂತ ಹೇಳಕ್ ಇಷ್ಟ.
ನಮ್ಮ ಅರ್ಜುನ್ ದೇವರವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ನಮ್ಮ ದೀಪಾಂಜಲಿ ನಗರ ಗ್ರಾಮಸ್ಥರಿಂದ ಹಾಗೂ ಅವರ ಸಂಗಡಿಗರಿಂದ ಹೃತ್ಪೂರ್ವಕವಾಗಿ ಶುಭವನ್ನ ಕೋರ್ತಾ ಇದೀವಿ.
ಇಂದು ನಮ್ಮ ಅಣ್ಣ ಅರ್ಜುನ್ ಅಣ್ಣವರ ಹುಟ್ಟುಹಬ್ಬ. ಅವರಿಗೆ ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಆ ಭಗವಂತ ಅವರ ಆಸೆಯನ್ನೆಲ್ಲ ಈಡೇರಿಸಲಿ ಅಂತ ಈ ಮುಖಾಂತರ ಕೇಳ್ಕೊಂತೀನಿ. ಹ್ಯಾಪಿ ಬರ್ಡೇ ಅಣ್ಣ.
ಅರ್ಜುನ್ ಸರ್ ಹುಟ್ಟುಹಬ್ಬದ ಶುಭಾಶಯಗಳು. ಅರ್ಜುನ್ ಸರ್ ಅಂದ್ರೆ ಈ ಚಿಕ್ಕ ಮಕ್ಳು ದೊಡ್ಡ ಮಕ್ಳು ಅಂತಲ್ಲ, ಪ್ರತಿಯೊಬ್ಬರಿಗೂ ಅವರು ತುಂಬಾ ಅಂದ್ರೆ ಯಾವ್ದೇ ಒಂದ್ ಸಹಾಯ ಅಂದಿದ ತಕ್ಷಣ ಓಡ್ ಬರ್ತಾರೆ. ಅಲ್ಲಿ ಏನಾರು ಆಗಿದೆ ಅಂದ್ರೆ ಅವರೇ ಫಸ್ಟ್ ಓಡ್ ಹೋಗ್ತಾರೆ. ಏನೇ ಕಷ್ಟ ಆದ್ರು ಜನಕ್ಕೆ ಅವ್ರಿಗೆ ದೇವ್ರ ಆಯುಷ್ಯ ಆರೋಗ್ಯ ಕೊಟ್ಟು ತುಂಬಾ ಚೆನ್ನಾಗಿ ಇಟ್ಟಿರ್ಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನನ್ ಪರವಾಗಿ ಇನ್ನೊಂದ್ಸತಿ ಅರ್ಜುನ್ ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆಮೇಲೆ ಅವ್ರು ನಮ್ಮ ಟೀಮ್ ಅವ್ರಿಗೆ ಅಂತಲ್ಲ, ಎಲ್ಲಾರ್ಗು ಅವ್ರು ಸಹಾಯ ಮಾಡ್ತಾರೆ. ಅವ್ರಿಗೆ ಆ ಬುದ್ಧಿ ಮಾತ್ರ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಭಗವಂತ. ಅವ್ರಿಗೆ ಇನ್ನೂ ಚೆನ್ನಾಗಿತ್ತು, ಅವ್ರು ತುಂಬಾ ಪ್ರಗತಿಯಾಗಿ ಅವ್ರನ್ನ ಮೇಲ್ಮಟ್ಟಕ್ಕೆ ತಗೊಂಡೋಗ್ಲಿ ಅಂತ ನಾನು ಕೇಳ್ಕೊತೀನಿ ಭಗವಂತ.
ಅರ್ಜುನ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಯುವ ಪ್ರತಿಭೆ, ಯುವ ನಾಯಕರು ಮತ್ತೆ ಆಶಾ ಕಿರಣರು, ದೀಪಾಂಜಲಿ ನಗರದ ಆಶಾ ಕಿರಣ ಆದಂತ ಈ ಪ್ರತಿಭೆ ಈ ಮುಂದೆ ಕೌನ್ಸಿಲರ್ ಬರ್ಬೇಕು ಅಂತ ಅನ್ಬಿಟ್ಟು ನಾವು ಆಕಾಂಕ್ಷಿಗಳು, ನಾವೆಲ್ಲರೂ ಜನಗಳೆಲ್ಲ ಸೇರಿ ಮಾಡ್ತಾ ಇರುವಂತದ್ದು ಇದು ಹುಟ್ಟುಹಬ್ಬನ. ಯಾಕೆಂದ್ರೆ ಈಗ ಯುವ ಪ್ರತಿಭೆಗಳು ಬಂದ್ರೆ ಯುವಕರ ಆಸೆ ಆಕಾಂಕ್ಷೆಗಳನ್ನ ತಿಳ್ಕೊಂಡ್ರೆ ಯಾವ ರೀತಿ ಇದ್ರೆ ಯುವಕರು ಯುವತಿಯರಲ್ಲಿ ಯಾರೇ ಆಗ್ಲಿ ಅಂತ ಅಂದ್ಬಿಟ್ಟು ತಿಳ್ಕೊಂಡು ಅವ್ರ ಕಾರ್ಯಗತನ ಮಾಡುವಂತ ವ್ಯಕ್ತಿ, ಇಂಥ ಯುವ ನಾಯಕ ನಮ್ಗೆ ಒಬ್ಬ ಕೌನ್ಸಿಲರ್ ಆಗಿ ಬರ್ಬೇಕು ಅಂತ ನಾವೆಲ್ಲ ಕೇಳ್ಕೊತಾ ಇದೀವಿ. ಅವ್ರ ಬೆಂಬಲವಾಗಿ ತುಂಬಾ ಜನ ನಿಂತಿದೀವಿ. ನಾವು ಕೂಡ ನಮ್ದು ಒಂದು ಮಹಿಳಾ ಟೀಮ್ ಇದೆ. ನಮ್ಮ ಮಹಿಳಾ ಟೀಮ್ ಎಲ್ಲರೂ ಕೂಡ ಅವ್ರನ್ನ ತುಂಬಾ ಅಚ್ಚುಮೆಚ್ಚಿನ ನಾಯಕ ಅಂತ ಸ್ವೀಕರಿಸಿ ನಾವ್ ಈಗ ಮಾಡ್ತಾ ಇದೀವಿ. ಅವ್ರಿಗೆ ಮುಂದೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀವಿ.
ಆತ್ಮೀಯರು ಸ್ನೇಹಿತರು ಆದ ಅರ್ಜುನ್ ಅವರು ಇಂದು ಅವ್ರ ಹುಟ್ಟಹಬ್ಬನ ತುಂಬಾ ಸಂಭ್ರಮದಿಂದ ಮಾಡ್ತಾ ಇದೀವಿ. ಎಲ್ಲ ಸೇರಿ ನಮ್ಮೆಲ್ಲ ವಾರ್ಡ್ ಸೇರಿ ಮಾಡ್ತಾ ಇದೀವಿ. ಅರ್ಜುನ್ ಸರ್ ಹೆಂಗಂದ್ರೆ ಎಲ್ಲ ಒಂದ್ ಸಣ್ಣ ಮಕ್ಳಿಗೂ ಅರ್ಜುನ್ ಅಂತ ಯಾರಂತ ಗೊತ್ತಿರುತ್ತೆ. ಮನೆ ಯಾವ ಮಕ್ಳು ಅರ್ಜುನ್ ಅಣ್ಣ ಅರ್ಜುನ್ ಅಣ್ಣ ಅಂತಾರೆ. ಹಂಗೆ ಅವರು ಇವಾಗಲೇ ನಮ್ಮ ಸನ್ಮಾನ್ಯ ಕೃಷ್ಣಪ್ಪ ಆಶೀರ್ವಾದದಿಂದ ಎಲ್ಲಾ ಕೆಲಸ ವಾರ್ಡಲ್ಲಿ ಏನ್ ಕೆಲಸ ಆಗ್ಬೇಕು ಎಲ್ಲಾನು ಮಾಡ್ತಾ ಇದಾರೆ. ಅವ್ರು ಇನ್ನೂ ಹಿಂಗೆ ಮಾಡ್ಲಿ, ಅವ್ರ ದೇವ್ರಿಗೆ ಹೆಚ್ಚಿನ ಶಕ್ತಿ ಕೊಟ್ಟಿ ಆಯುಷ್ ಆರೋಗ್ಯ ಕೊಡ್ಲಿ, ಅವ್ರಿಗೆ ಇನ್ನೂ ಕಾಪಾಡ್ಲಿ ಅಂತ ಹೇಳಿ ನಾವು ಈ ಮೂಲಕ ಅವ್ರ ಹುಟ್ಟಿದ ಹಬ್ಬನ ತುಂಬಾ ಸಂಭ್ರಮದಿಂದ ಎಲ್ಲ ಖುಷಿಯಾಗಿ ನಾವೇ ಸ್ವಯಂ ಅವ್ರು ಇಲ್ಲ ನಮ್ ಬೇಡ ಅಷ್ಟೊಂದು ಗ್ರ್ಯಾಂಡ್ ಅಂದ್ರು ನಾವು ಮಾಡ್ತೀವಿ ಅಂತ ನಾವೆಲ್ಲ ಸೇರಿ ಮಾಡ್ತಾ ಇದೀವಿ. ಅವ್ರ ದೇವ್ರ ಆಶೀರ್ವಾದ ಕೊಡ್ಲಿ ಅಂತ ಕೇಳ್ಕೊತೀವಿ. ಒಳ್ಳೇದಾಗ್ಲಿ. ಮುಂದೆ ಮಾತಾಡಿ.
ಅರ್ಜುನ್ ದೇವ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ, ನಮ್ಮ ದೀಪಾಂಜಲಿ ನಗರ 158 ವಾರ್ಡ್ನ ಅಧ್ಯಕ್ಷರಾಗಿ ಅವರು ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅವರ ಬೆಂಬಲವಾಗಿ ಅವ್ರ ತಾಯಿಯವರಾದ ಅನಸೂಯ ದೇವಿಕಿ ಕುಮಾರ್ ಅವರು, ಅರ್ಜುನ್ ದೇವ್ ಅವರು ಎಲ್ಲಾರು ಸೇರಿ ನಮ್ಮ ದೀಪಾಂಜಲಿ ನಗರ ವಾರ್ಡ್ನ ಎಲ್ಲ ಇದುವರೆಗೂನು ಒಳ್ಳೆ ಕೆಲಸಗಳನ್ನೇ ಮಾಡ್ತಾ ಬರ್ತಾ ಇದ್ದಾರೆ. ಇನ್ ಮುಂದಕ್ಕೂ ಅವ್ರು ಮಾಡ್ತಾರೆ ಅನ್ನೋ ಒಂದು ಭರವಸೆ ನಮ್ಗಿದೆ. ಈ ಕೃಷ್ಣಪ್ಪ ಅವರ ಆಶೀರ್ವಾದ ಮತ್ತೆ ಪ್ರಿಯ ಕೃಷ್ಣ ಅವರ ಆಶೀರ್ವಾದ, ಪ್ರದೀಪ್ ಕೃಷ್ಣ ಅವರ ಆಶೀರ್ವಾದ ಅವ್ರ ಮೇಲೆ ಸದಾ ಹೀಗೆ ಇರ್ಲಿ. ಮುಂಬರುವ ಎಲೆಕ್ಷನ್ ಅಲ್ಲಿ ಅವರು ಗೆದ್ದು ಬರ್ಲಿ, ನಮ್ಮ ಏರಿಯಾನ ಇನ್ನೂ ಮುಂದೆ ಇಂಪ್ರೂವ್ ಮಾಡ್ಲಿ ಅನ್ನೋದೇ ನಮ್ಮ ಆಸೆ. ಮುಂದಕ್ಕೂ ಇಷ್ಟೇ ದೊಡ್ಡ ಮಟ್ಟಿಗೆ ಬೆಳೀಲಿ ಅರ್ಜುನ್ ಅವರು ಅನ್ನೋದೇ ನಮ್ಮ ಆಸೆ ಆಗಿದೆ. ಹಾಗಾಗಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವ್ರಿಗೆ ಶುಭ ಕೋರ್ತಾ ಹಾರೈಸ್ತಾ ಇದ್ದೀನಿ.
ಅರ್ಜುನ್ ಸರ್ ಹುಟ್ಟುಹಬ್ಬಕ್ಕೆ
ಅರ್ಜುನ್ ದೇವ್ ಅವರು ದೀಪಾಂಜಲಿ ನಗರದಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ. ಅವ್ರದ್ದು ಇವತ್ತು ಹುಟ್ಟುಹಬ್ಬ. ಅವ್ರದ್ದು ಏನಂದ್ರೆ ಎಲ್ಲಾ ಯೂತ್ಸ್ ಗಳಿಗೆ, ಉದಯೋನ್ಮುಖ ಪ್ರತಿಭೆಗಳಿಗೆ, ಲೇಡೀಸ್ ಗಳಿಗೆ ಸ್ಪೆಷಲಿ ಅಂದ್ರೆ ಒಂದು ಪ್ರೋತ್ಸಾಹ ಕೊಡೋದಾಗ್ಲಿ, ಮತ್ತೆ ಅವ್ರನ್ನ ಎಂಕರೇಜ್ ಮಾಡಿ ಮುಂದಕ್ಕೆ ತರೋದಾಗ್ಲಿ, ಇದರಲ್ಲಿ ತುಂಬಾ ಅವ್ರಿಗೆ ಆಸಕ್ತಿ. ಇನ್ನ ವಿಜಯನಗರ ಕ್ಷೇತ್ರದಲ್ಲಿ ಇವರು ತುಂಬಾ ಹೆಸರು ಮಾಡ್ಬೇಕು. ಇನ್ನ ಮುಂಬರುವ ಎಲೆಕ್ಷನ್ ಗಳಲ್ಲಿ ಇವ್ರಿಗೂ ಒಂದು ಟಿಕೆಟ್ ಸಿಕ್ಕಿ ಇವರು ಒಂದು ಆಕಾಂಕ್ಷಿಯಾಗಿದ್ದಾರೆ. ಅವ್ರಿಗೆ ಮುಂದ್ ಬರೋ ಎಲೆಕ್ಷನ್ ಅಲ್ಲಿ ಒಳ್ಳೆ ಹೆಸರು ಬಂದು ನಮ್ಮೆಲ್ಲರಿಗೂ ಇದೇ ತರ ಸಹಕಾರ ಸಹಾಯ ಮಾಡಿಕೊಂಡು ಮುಂದೆ ವಾರ್ಡ್ ದೀಪಾಂಜಲಿ ನಗರದಲ್ಲಿ ಈಗ ಅಧ್ಯಕ್ಷರೇನಾಗಿದ್ದಾರೆ, ಮುಂದೆ ಕಾರ್ಪೊರೇಟರ್ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಆಕಾಂಕ್ಷೆ, ಅಭಿಲಾಷೆ. ಮತ್ತೊಮ್ಮೆ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ನಮ್ಮ ಗ್ರೂಪ್ ಅಂದ್ರೆ ಇದು ಆವಲಹಳ್ಳಿ ಗ್ರೂಪ್ ಅಂತ ಇದೆ, ನಾವು ಮಾಡ್ಕೊಂಡಿದೀವಿ, ಅದು ಶಕ್ತಿ ಗ್ರೂಪ್ ಅಂತ. ನಾವು ಇವ್ರಿಗೆ ಇದೇ ತರ ಬೆಂಬಲ ಕೊಟ್ಕೊಂಡು ಮುಂದ್ ಬರೋಕೆ ಸಹಕಾರ ಶಕ್ತಿ ಕೊಟ್ಕೊಂಡು ಬರ್ತೀವಿ.